Hi hello guys, welcome back to our YouTube channel.
Hi guys, ನಮ್ಮ ಸಾಗಾ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಾನ್ ನಿಮ್ ಗಗನ,
ನಾನು ನಿಮ್ಮ ಸಚಿನ್, ಸಾಗರ್ ಅಲ್ಲ, ದಯವಿಟ್ಟು ಸಾಗರ್ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ.
ಇವ್ರು ಸಚಿನ್ ಸಚಿನ್ ಸಚಿನ್
ಸಚಿನ್ ಅಂತ ನನ್ನ ಹೆಸರು, ಸಾಗರ್ ಅಂತ ಸಾಗಾ ಸ್ಟೋರೀಸ್ ಇರೋದಕ್ಕೆ ತುಂಬಾ ಜನ ನನ್ನ ಹೆಸರನ್ನ ಸಾಗರ್ ಅನ್ಕೋಬಿಟ್ಟಿದ್ದಾರೆ. ಸಾಗಾ ಅಂದ್ರೆ Sachin and Gagana.
S A G A.
So ಇನ್ನೊಂದ್ಸಲ ಕ್ಲಾರಿಫಿಕೇಶನ್ ಹೇಳ್ತಾ ಇದೀವಿ. ಅಂಡ್ ತುಂಬಾ ದಿನದಿಂದ ಒಂದು ವ್ಲಾಗ್ನ ಪೆಂಡಿಂಗ್ ಇಟ್ಬಿಟ್ಟಿದ್ವಿ. ಕ್ವಶನ್ ಆನ್ಸರ್ಸ್ಗೆ, ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೇಕಿತ್ತು.
ಅದನ್ನ ನಾವು ಮಾಡಕ್ಕೆ ಆಗಿರ್ಲಿಲ್ಲ, ಟೈಮ್ ಆಗಿರ್ಲಿಲ್ಲ, ಆ, ಏನೋ ಆ, ಮಾಡಕ್ ಆಗ್ತಿರ್ಲಿಲ್ಲ.
ಹ್ಮ್
ಸೊ ಇವತ್ ಆ ವ್ಲಾಗ್ ನ ಮಾಡೋಣ ಅಂತ ನಾವಿಬ್ರು ರೆಡಿ ಆಗಿ ಕೂತಿದೀವಿ. ನಿಮ್ ಕ್ವೆಶನ್ಸ್ ಎಲ್ಲ ರೆಡಿ ಇದೆ.
ಸೊ ನಿಮ್ಮ ಎಲ್ಲಾ ಕ್ವಶನ್ಸ್ ಹಾ ತುಂಬಾ ಕ್ವಶನ್ಸ್ ಡ್ರಾಪ್ ಮಾಡಿದ್ರಿ, ಅವಾಗಿಂದ ಅನ್ಕೋತಿದ್ವಿ ಹೇಳ್ಬೇಕು, ಆನ್ಸರ್ಸ್ ಮಾಡ್ಬೇಕು ಅಂತ.
ಸೊ
ಸೊ ಇವತ್ತು ನಿಮ್ಮ ಕ್ವಶನ್ಗೆಲ್ಲ ಆನ್ಸರ್ ಮಾಡ್ತೀವಿ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀವಿ. ಸೊ ಎಲ್ಲಿಂದ ಸ್ಟಾರ್ಟ್ ಮಾಡೋಣ?
ಸೊ ಬನ್ನಿ, ಫಸ್ಟ್ ಕ್ವೆಶನ್, ಇವರಿಗೆ ಪ್ರಪೋಸ್ ಮಾಡ್ಬೇಕು ಅಂತ ಯಾಕೆ ಅನ್ಸ್ತು?
<laughs> ಯಾರಿಗೆ ಯಾರಿಗೆ ವಯಸ್ ವರ್ಷ ಅದೇ ನನಗೆ ಯಾಕೆ ಅನ್ಸ್ತು ಅಂದ್ರೆ, ಲೈಕ್ ನಾವು ಫ್ರೆಂಡ್ಸ್ ಆಗಿದ್ದಿದ್ದಲ್ವಾ ಫಸ್ಟ್, ನಾವು ಫ್ರೆಂಡ್ಸ್ ಆಗಿದ್ದು, ಆಮೇಲೆ ನಾವು ಲವರ್ಸ್ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ದು.
ಇಬ್ರು ವಯಸ್ಸು ವರ್ಷ. ಹ್ಮ್
ಸೊ ಫ್ರೆಂಡ್ಸ್ ಅಲ್ಲೇ ನಮ್ಗೆ ತುಂಬಾ ಒಳ್ಳೆ ವೈಬ್ ಇತ್ತು, ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ನನ್ಗೆ ಆ ಟೈಮಲ್ಲಿ ಇವಳೇ ನನ್ನ ಲೈಫ್ ಪಾರ್ಟ್ನರ್ ಆದ್ರೆ ಎಷ್ಟು ಚೆನ್ನಾಗಿರುತ್ತೋ ಅಂತ ಅನ್ಸಿದ್ರಿಂದ ನಾನು ಇವಳಿಗೆ ಪ್ರಪೋಸ್ ಪ್ರಪೋಸ್ ಅಂದ್ರೆ ಕೇಳಿದ್ದೆ ಅಷ್ಟೇ, ಲೈಕ್ ನಾವೆಲ್ಲ ಮುಂದೆ ಮದ್ವೆ ಆಗೋಣ ಅಂತ ಕೇಳಿದ್ದೆ.
ನಂಗೇನ್ ಪ್ರಪೋಸ್ ಮಾಡ್ಬೇಕಂತ ಅನ್ಸಿರ್ಲಿಲ್ಲ, ಫಸ್ಟ್ ಇವ್ರ ಕಡೆಯಿಂದಾನೇ ಬಂದಿದ್ದು.
ಆಸ್ ಯೂಶುವಲ್ ಹುಡುಗಿರು
ನಾನು ಒಳ್ಳೆ ಫ್ರೆಂಡ್ ಅಂತ ಅನ್ಕೊಂಡಿದ್ದೆ. ಸೊ ಇವ್ರ ಕಡೆಯಿಂದಾನೇ ಆ, ನಾವ್ ಪಾರ್ಟ್ನರ್ಸ್ ಆದ್ರೆ ಹೇಗಿರುತ್ತೆ, ಫ್ಯೂಚರ್ ಅಲ್ಲಿ ಚೆನ್ನಾಗಿರ್ತೀವಿ ಅಂತ ಅನ್ಕೊಂಡಿದ್ದಷ್ಟೇ. ನಾವಿಬ್ರು ಮ್ಯೂಚುವಲಿ ಪ್ರಪೋಸ್ ಅಂತ ಮಾಡ್ಕೊಂಡಿಲ್ಲ. ಸೊ ಇವ್ರ ಕಡೆಯಿಂದ ಒಂದು ಅದು ಕ್ವೆಶನ್ ಬಂದಿತ್ತು, ಸ್ವಲ್ಪ ದಿನ ಆದ್ಮೇಲೆ ಅದಕ್ಕೆ ಆನ್ಸರ್ ಸಿಕ್ತು. ಪ್ರಪೋಸ್ ಅಂತ ಏನಿಲ್ಲ, ನಾನೇನು ಅನ್ಕೊಂಡಿರ್ಲಿಲ್ಲ. ಆ, ನೀವ್ ಯಾವತ್ತೂ ಜಗಳ ಮಾಡಿಲ್ವಾ? ಯಾರ್ ತಾನೇ ಜಗಳ ಮಾಡಲ್ಲ?
ಯಾರ್ ತಾನೇ ಮಾಡಲ್ಲ, ಎಷ್ಟೇ ಐಡಿಯಲ್ ಕಪಲ್ ಆದ್ರೂ ಜಗಳ ಆಡೇ ಆಡ್ತಾರೆ.
ಜಗಳ ಮಾಡೇ ಮಾಡ್ತೀವಿ.
ನಾವು ಜಗಳ ಆಡಿದೀವಿ,
ಈಗ ಐದ್ ನಿಮಿಷಕ್ ಮುಂಚೆನೂ ಜಗಳ ಆಡಿದ್ವಿ, ಆಡ್ತಾ ಇರ್ತೀವಿ ಜಗಳ.
ಆಡ್ತಾ ಇರ್ತೀವಿ. ಬಟ್ ಅದು ಒಬ್ರು ಜಗಳ ಆಡಿದ್ರೆ ಇನ್ನೊಬ್ರು ಆಬ್ವಿಯಸ್ಲಿ ಸಾರಿ ಕೇಳ್ತಾರೆ, ಸಮಾಧಾನ ಮಾಡ್ತಾರೆ. ನಾನ್ ಕೋಪ ಮಾಡ್ಕೊಂಡಾಗ ಇವಳು ಸಮಾಧಾನ ಮಾಡ್ತಾಳೆ, ಅವಳು ಕೋಪ ಮಾಡ್ಕೊಂಡು ನಾನ್ ಸಮಾಧಾನ ಮಾಡ್ತೇನೆ.
ಸೊ ಜಗಳ ಇದ್ದೇ ಇರುತ್ತೆ. ಜಗಳ ಇಲ್ದೇ ಇದ್ರೆ ಲವ್ ಸ್ಟೋರಿಗೆ ಒಂದು ಏನು ಸ್ಪೈಸೇ ಇರಲ್ಲ.
ನ್ಯೂಟ್ರಲ್ ಮಾಡ್ಬೇಕು. ಉಪ್ಪು ಹುಳಿ ಖಾರ ಏನೂ ಇರಲ್ಲ, ಸಪ್ಪೆ ಆಗ್ಬಿಡುತ್ತೆ. ಜಗಳ ಆಡ್ಬೇಕು, ಇನ್ನೊಬ್ರು ಸಮಾಧಾನ ಮಾಡ್ಬೇಕು.
ನಿಮ್ ಮನೆಯವ್ರನ್ನ ಹೇಗ್ ಒಪ್ಸಿದ್ರಿ?
ಸೊ ಅದು ಒಂದ್ ದೊಡ್ಡ ಸ್ಟೋರಿ, ಸಪ್ರೇಟ್ ವ್ಲಾಗೆ ಮಾಡಿದೀವಿ.
ಅದ್ ಹೇಳಿದೀವಿ, ಲವ್ ಸ್ಟೋರಿ ಲವ್ ಸ್ಟೋರಿ ಬ್ಲಾಗ್ ಎಲ್ಲ ಹೇಳಿದೀವಿ. ಇವ್ರು ಫಸ್ಟ್ ಹೇಳಿದ್ರು ಅವ್ರ ಮನೇಲಿ, ನಾನು ಹೇಳ್ದೆ, ಸ್ವಲ್ಪ ಕಷ್ಟ ಆಯ್ತು, ಆಮೇಲೆ ಒಪ್ಕೊಂಡ್ರು. ಸೊ ಯಾರು ಲವ್ ಸ್ಟೋರಿ ಬ್ಲಾಗ್ ನೋಡಿಲ್ಲ, love story vlog one, vlog two and ಮನೇಲಿ ಹೇಗ್ ಒಪ್ಸಿದ್ವಿ ಅಂತ ಮೂರ್ ವಿಡಿಯೋನು ಹಾಕಿದೀವಿ, ದಯವಿಟ್ಟು ಹೋಗಿ ನೋಡಿ. ನೀವಿಬ್ರು ಇಷ್ಟೊಂದ್ ಸಪೋರ್ಟಿವ್ ಆಗಿ ಒಬ್ರಿಗೊಬ್ರು ಇರೋದಕ್ಕೆ ಸೀಕ್ರೆಟ್ ಏನು?
ಸೀಕ್ರೆಟ್ ಏನೂ ಇಲ್ಲ. ಲೈಕ್ ನಮ್ಗೆ ಅನ್ಸುತ್ತೆ ನಾವಿಬ್ರು ಚೆನ್ನಾಗಿರ್ಲೇಬೇಕು ನಾವು, because ನಾವು ಲವ್ ಮಾಡಿ ಬೇರೆ ಮದ್ವೆ ಆಗಿದೀವಿ. ಸೊ ನಾವು ಎಲ್ಲಾರ ಪೇರೆಂಟ್ಸ್ ಮುಂದೆ, ನಮ್ಮ ಫ್ರೆಂಡ್ಸ್ ಮುಂದೆ, ನಮ್ಮ ಈ ಸೊಸೈಟಿ ಮುಂದೆ, ನಿಮ್ ಮುಂದೆ, ಎಲ್ಲಾರ ಮುಂದೆ ಚೆನ್ನಾಗಿರ್ಲೇಬೇಕು. ಸೊ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತೀವಿ
ಚೆನ್ನಾಗಿರ್ಲೇಬೇಕು ಅನ್ನೋದಕ್ಕಿಂತ ಇವ್ರದ್ದು ಗ್ರೋತ್ ನೋಡಕ್ ನಂಗ್ ತುಂಬಾ ಇಷ್ಟ, ನನ್ ಗ್ರೋತ್ ನೋಡಕ್ ಇವ್ರು ತುಂಬಾ ಇಷ್ಟ.
ಅಷ್ಟೇ.
ಆ, ಅದು ಅದು ಇನಿಷಿಯಲ್ ಡೇಸ್ ಇಂದ ಬಂದ್ಬಿಟ್ಟಿದೆ.
ಒಬ್ರು ಹ್ಯಾಪಿನೆಸ್ ಅಲ್ಲಿ ಇನ್ನೊಬ್ರು ಹ್ಯಾಪಿನೆಸ್ ನೋಡೋದಷ್ಟೇ.
ಇವ್ರು ಜಾಸ್ತಿ ಓದಿ ಜಾಸ್ತಿ ಮಾರ್ಕ್ಸ್ ತಗೊಂಡ್ರು ನಂಗ್ ಖುಷಿ ಆಗ್ತಿತ್ತು, ನಾನ್ ತುಂಬಾ <laughs> ಜಾಸ್ತಿ ತಗೊಂಡ್ರೆ ಇವ್ರಿಗೆ ಖುಷಿ ಆಗ್ತಿತ್ತು.
ಇನಿಷಿಯಲ್
ಹಂಗೆ ನಂಗ್ ಕೆಲ್ಸ ಸಿಕ್ಕಿದ್ ಇವ್ರಿಗೆ ಖುಷಿ, ಇವ್ರ ಕೆಲ್ಸ ಸಿಕ್ಕಿದ್ ನಂಗ್ ಖುಷಿ. ಸೊ ಅದು ಮ್ಯಾಟರ್ ಆಗ್ತಾ ಬಂತು, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡ್ ಬಂದ್ವಿ.
ಹಂಗೆ
ಸೀಕ್ರೆಟ್ ಅಂತ ಏನಿಲ್ಲ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡ್ ಹೋಗ್ಬೇಕಷ್ಟೇ.
ಸೀಕ್ರೆಟ್ ಏನಿಲ್ಲ, ಇಷ್ಟೇ. ಒಬ್ರು ಖುಷಿಲಿ ಇನ್ನೊಬ್ರು ಖುಷಿ.
ನೀವ್ ನಿಮ್ ಪಾರ್ಟ್ನರ್ಗೆ ಸಪೋರ್ಟ್ ಮಾಡ್ಬೇಕು, ಅವ್ರು ನಿಮಗ್ ಸಪೋರ್ಟ್ ಮಾಡ್ಬೇಕಷ್ಟೇ. ಆಮೇಲೆ ನೀವ್ ಫ್ರೆಂಡ್ಸ್ ಎಲ್ಲ ಎಷ್ಟೊಂದ್ ಸಪೋರ್ಟಿವ್ ಆಗಿರೋದಕ್ಕೆ ಸೀಕ್ರೆಟ್ ಏನು ಹೇಳಿ?
ಸೀಕ್ರೆಟ್ ಅದನ್ನು ಅಷ್ಟೇ, ಸೀಕ್ರೆಟ್ ಅಂತಲ್ಲ, ವೈಬ್ ಅಷ್ಟೇ. ಫ್ರೆಂಡ್ಸ್ ಅಂದ್ರೆ ವೈಬ್ ಮ್ಯಾಚ್ ಆಗ್ಬೇಕು. ಇಬ್ರು ಎಲ್ಲಾರು ಆಲೋಚನೆ ಒಂದೇ ತರ ಇರುತ್ತೆ ನಮ್ ಫ್ರೆಂಡ್ಸ್ ಅಲ್ಲಿ.
ಆ ಇವ್ರೆಲ್ಲಾ ಫ್ರೆಂಡ್ಸ್ದು ಆಲೋಚನೆ ಒಂದೇ ತರ, ಒಂದೇ ತರ ಅಂತ ಅಲ್ಲ, ಇವ್ರು ಒಂದೇ ತರ ಮಾಡ್ಕೋತಾರೆ. ಯಾವ್ದು ಇಷ್ಟ ಆಗುತ್ತೆ, ಯಾವ್ದ್ ಬೇಕು ಅದನ್ ಮಾತ್ರ ತಗೋತಾರೆ, ಯಾವ್ದ್ ಬೇಡ ಅದನ್ನೇನು ಕ್ಲಾಶ್ ಮಾಡ್ಕೊಂಡು ಜಗಳ ಮಾಡ್ಕೊಳಕ್ ಹೋಗಲ್ಲ.
ಹ್ಮ್ ಆಮೇಲೆ ಯಾರಿಗೂ ಯಾರು ಏನು ಒಪಿನಿಯನ್ ಹೇರಕ್ ಹೋಗಲ್ಲ ನಾವು. ನಮ್ಗೆ ಎಲ್ಲಾರ್ಗೂ ಮ್ಯೂಚುವಲ್ ಆಗಿ ಒಬ್ಬ ಒಬ್ಬನ್ ಒಂದ್ ಪಾಯಿಂಟ್ ಹೇಳ್ತಾನೆ ಅಂದ್ರೆ ಎಲ್ಲಾರ್ಗು ಇಷ್ಟ ಆಗುತ್ತೆ, ಯಾರು ಅಪೋಸ್ ಮಾಡಕ್ ಹೋಗಲ್ಲ ಅವ್ರ ಥಾಟ್ನ. ಸೊ ಹಂಗೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ತೀವಿ, ರೆಸ್ಪೆಕ್ಟ್ ಮಾಡ್ತೀವಿ ಅಷ್ಟೇ.
ಸೊ ಹಂಗೆ ನನ್ಗೂ ಜೆಲ್ಲಾದ್ರು ಅವ್ರ ಫ್ರೆಂಡ್ಸ್ ಎಲ್ಲ. ಸೀಕ್ರೆಟ್ ಅಂತ ಏನಿಲ್ಲ. ಆ, ತುಂಬಾ ಅಪೋಸ್ ಆಗ್ಬಾರ್ದು. ಏ, ಇದ್ ನಿಂಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಕಣೋ ಅಂತ ಜಾಸ್ತಿ ಹೇಳಕ್ ಹೋಗ್ಬಾರ್ದು. ಅಂಡ್ ಹೆಲ್ಪ್ ಮಾಡ್ಬೇಕು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗು ಇರ್ಬೇಕು. ಆಮೇಲೆ ಅವ್ನ್ಗೆ ಏನಾದ್ರೂ ಆಗ್ಲಿ ಬಿಡು ನನ್ಗೇನು ಅಂತಾನು ಇರ್ಬಾರ್ದು.
ಹಾ, ಆ ಥರ ಎಲ್ಲ ಇಲ್ಲ. ನಾವು ಯಾರಿಗೇನಾದ್ರೂ ನಾವು ರೆಸ್ಪಾಂಡ್ ಮಾಡ್ತೀವಿ. ಸಜೆಷನ್ ಆಗ್ಲಿ ಇಲ್ಲ ಏನಾದ್ರೂ ಆಗ್ಲಿ, ನಾವು ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡು
ನಿಜ ಹೇಳ್ಬೇಕಂದ್ರೆ ಇವ್ರು ನಾಲ್ಕ್ ಜನ ಫ್ರೆಂಡ್ಸು ಜಾಸ್ತಿ ಏನೇನು ಹೇಳ್ದೆ ಕೇಳ್ದೆ ಜಾಸ್ತಿ ಸ್ಟೆಪ್ಸ್ ಹೋಗೋದೇ ಇಲ್ಲ ಮುಂದೆ. ಏನೇ ಇದ್ರೂ ಡಿಸ್ಕಸ್ ಮಾಡೆ.
ನಾವೇನು ಒಬ್ರಿಗೊಬ್ರು ಏನು ಪರ್ಚೇಸು ಮಾಡಲ್ಲ.
ಒಂದ್ ಶೂ ತಗೊಂಡ್ರು ಅವ್ರು ಒಬ್ರಿಗೊಬ್ರು ತೋರ್ಸ್ಬಿಟ್ಟೆ ತಗೋತಾರೆ, ಒಪಿನಿಯನ್ ತಗೋತಾರೆ, ಓಟ್ ತಗೋತಾರೆ.
ಸೊ ಹಂಗೆ ಒಪಿನಿಯನ್ ತಗೋತೀವಿ, ಒಬ್ಬರ ಒಪಿನಿಯನ್ ಇನ್ನೊಬ್ರು ರೆಸ್ಪೆಕ್ಟ್ ಮಾಡ್ತೀವಿ. ಅವ್ನ್ ಬೇಡ ಅಂದ್ರೆ ಅವನೇನೋ ಹೇಳ್ತಾನಲ್ಲ, ಸೊ ಅವನಿಗೂ ರೆಸ್ಪೆಕ್ಟ್ ಕೊಡ, ಅವನು
ಚೆನ್ನಾಗ್ ಕಾಣಿಸ್ತಿಲ್ವೇನೋ ಅವ್ರು ಬೇಡ ಅಂತಿದ್ದಾರೆ ಅಂತ ತಗೊಳಲ್ಲ ಇವ್ರು.
ರೆಸ್ಪೆಕ್ಟ್ ಮಾಡ್ತೀವಿ. ಸೊ ಹಂಗೆ ಅದೇ ಸೀಕ್ರೆಟ್, ಒಬ್ರು ಒಪಿನಿಯನ್ ಇನ್ನೊಬ್ರು ರೆಸ್ಪೆಕ್ಟ್ ಮಾಡ್ಬಿಟ್ರೆ ಎಲ್ಲ ಫ್ರೆಂಡ್ಶಿಪ್ ರಿಲೇಶನ್ಶಿಪ್ ಸೂಪರ್ ಆಗಿರುತ್ತೆ.
ತುಂಬಾ ಸತಿ ನೋಡಿದೀನಿ. ನೆಕ್ಸ್ಟ್ ಇದಿಷ್ಟು ಒಬ್ರೇ ಕ್ವಶನ್ ಕೇಳಿದಿದ್ದು.
ಒಬ್ಬರೇ ಕ್ವಶನ್ ಕೇಳಿರೋದ್ರಿಂದ ವಿಜಯ್ ಕುಮಾರ್ ಅಂತ, ನಿಮ್ ಎಲ್ಲಾ ಕ್ವಶನ್ಸ್ಗೂ ಆನ್ಸರ್ ಮಾಡಿದೀವಿ ಬ್ರೋ. ಆರ್ ಜನ ಕೇಳೋ ಕ್ವಶನ್ ನೀವು ಒಬ್ಬರೇ ಕೇಳಿದೀರಾ, ನಿಮ್ಮೆಲ್ಲಾ ಕ್ವಶನ್ಸ್ಗೂ ಆನ್ಸರ್ ಮಾಡಿದೀವಿ.
ಹ್ಮ್ ನೆಕ್ಸ್ಟ್ ಚನ್ನರಾಯಪಟ್ಟಣಕ್ಕೂ ನಿಮ್ಗೂ ಏನ್ ಸಂಬಂಧ? ನನ್ಗ ಸಚಿನ್ಗ ಅಂತ ಮೆನ್ಷನ್ ಮಾಡಿಲ್ಲ. ನನ್ಗೆ ಏನ್ ಸಂಬಂಧ ಅಂದ್ರೆ ನಾನು ಒಳನರಸೀಪುರದವಳು, ನಮ್ಮೂರ್ ಬಂದು ಕುಂಕುಮ್ ದೋಸೂರ್. ಸೊ ಚನ್ನರಾಯಪಟ್ಟಣಕ್ಕೂ ಒಳನರಸೀಪುರಕ್ಕೂ ಸ್ವಲ್ಪ ಮಧ್ಯದಲ್ಲಿದೆ. ನಾವ್ ಜಾಸ್ತಿ ಒಳನರಸೀಪುರಕ್ಕೆ ಓಡಾಡೋದು, ಚನ್ನರಾಯಪಟ್ಟಣಕ್ಕೆ ಅವಾಗ ಅವಾಗ.
ಚನ್ನರಾಯಪಟ್ಟಣಕ್ಕೂ ಚನ್ನರಾಯಪಟ್ಟಣ
ಅಂಡ್ ಒಳನರಸೀಪುರದಲ್ಲಿ ಜಾಸ್ತಿ ಚೌಟ್ರಿಗಳಿಲ್ಲ ಅಂತ ನಮ್ಮ ಮದ್ವೆ ಚನ್ನರಾಯಪಟ್ಟಣದಲ್ಲಿ ಆಗಿದ್ದು.
ಆಯ್ತು. ನಂಗೆ ಚನ್ನರಾಯಪಟ್ಟಣ ಯಾಕೆಂದ್ರೆ ಉದಯ್ ನನ್ನ ಫ್ರೆಂಡ್ ಉದಯ್ ಗೊತ್ತಿರುತ್ತೆ ನಿಮ್ಗೆ, ಅವನೂರು ಚನ್ನರಾಯಪಟ್ಟಣ. ಸೊ ನನ್ನ ಇವಳಿಂದ ಉದಯಿಂದ ನಂಗೆ ಚನ್ನರಾಯಪಟ್ಟಣ ರಿಲೇಟ್ ಆಗುತ್ತೆ ಅಷ್ಟೇ.
ಹ್ಮ್ ನೆಕ್ಸ್ಟ್ ಥರ್ಡ್ ಕ್ವೆಶನ್, ಯಾಕ್ ಗಗನ ನಿಮ್ಗೆ ಇಷ್ಟ ಆದ್ರು ಮತ್ತೆ ಯಾಕ್ ಸಚಿನ್ ನಿಮ್ಗೆ ಇಷ್ಟ ಆದ್ರು?
ಹ್ಮ್ ಹೇಳಮ್ಮ, ಯಾಕಮ್ಮ ಇಷ್ಟ ಆದೆ ನಾನು?
<laughs> ಅವಾಗ್ಲೇ ಹೇಳ್ದೆ, she is too innocent, ಅವಳು ತುಂಬಾ ಇನ್ನೋಸೆಂಟ್ ಆಗಿದ್ಲು.
<laughs> ಇವಾಗ ಅಷ್ಟು ಇನ್ನೋಸೆಂಟ್ ಇಲ್ಲ ಅಲ್ಲ?
ಆ ನಾ ಏನಾದ್ರು ಹೇಳ್ಕೊಟ್ಟಿದ್ರೆ ನಾನು ಹೇಳ್ಕೊಟ್ಟಿರ್ಬೇಕಷ್ಟೇ. ಇನ್ನೂ ಈಗ್ಲೂ ಇನ್ನೋಸೆಂಟ್ ಅವಳು. ಆಮೇಲೆ ಅದೇ ನೋಡಕ್ಕೂ ತುಂಬಾ ಚೆನ್ನಾಗಿದ್ದಾಳೆ.
<laughs>
ಸೊ ಹಂಗೆ ನನ್ನ ಆಮೇಲೆ ನನ್ನ ನಂಗೆ ತುಂಬಾ ಸಪೋರ್ಟಿವ್ ಆಗಿದ್ಲು ಕಾಲೇಜಲ್ಲೂ ಅಷ್ಟೇ, ನನ್ನ ಸ್ಟಡೀಸ್ಗಾಗ್ಲಿ ನನ್ನ ಥಾಟ್ಸ್ಗೆಲ್ಲ ತುಂಬಾ ಸಪೋರ್ಟಿವ್ ಆಗಿದ್ಲು, ಅದಕ್ಕೆ ಇಷ್ಟ ಆದ್ಲು ಅಷ್ಟೇ.
ಯಾಕೆ ಸಚಿನ್ ಇಷ್ಟ ಆದ್ರು ಅಂತ ಅಂದ್ರೆ, ನಂಗೆ ಯಾರು ಅಷ್ಟೊಂದು ಫ್ರೆಂಡ್ಸ್ ಇರ್ಲಿಲ್ಲ. ನಾನು ಏಯ್ತ್ ನೈನ್ ಟೆಂತ್ ಅಲ್ಲಿ ಫ್ರೆಂಡ್ಸೇ ಇಲ್ಲ. ಫಸ್ಟ್ ಪಿ ಯು ಟ್ಯೂಷನ್ಗೆ ಬಂದಾಗ ಇವರೇ ಫಸ್ಟ್ ಫ್ರೆಂಡ್ ಆಗಿದ್ದು. ಆ ಯಾರನ್ನು ನೋಡಿರ್ಲಿಲ್ವಲ್ಲ ನಾನು ಹುಡುಗರು ಹೇಗ್ ಬಿಹೇವ್ ಮಾಡ್ತಾರೆ ಅಂತ. ಸೊ ಅದಕ್ಕೆ ಫಸ್ಟ್ ಒಪಿನಿಯನ್ ಇವರೇ ಆಗಿರೋದ್ರಿಂದ ಇಷ್ಟ ಆದ್ರು ಏನೋ ಗೊತ್ತಿಲ್ಲ. ಬಟ್ ಪ್ರಾಪರ್ ಜೆಂಟಲ್ ಮ್ಯಾನ್ ಅನ್ಸ್ತು, ಪ್ರಾಪರ್ ಆಗಿ ಇರ್ತಿದ್ರು, the way tax ಇಲ್ಲ ಹೇಗೆ ಬಿಹೇವ್ ಮಾಡ್ತಾರೆ ಅದೆಲ್ಲ ಚೆನ್ನಾಗಿತ್ತು. ಅಂಡ್ ಲವ್ ಅಂತ ಬರ್ಲಿಲ್ಲ ಫಸ್ಟ್. ನಾನು ಒಳ್ಳೆ ಫ್ರೆಂಡ್ ನನ್ಗೆ ಸಚಿನ್, ಬೆಸ್ಟ್ ಫ್ರೆಂಡ್ ನನ್ಗೆ ಸಚಿನ್. ಯಾಕಂದ್ರೆ ಫ್ರೆಂಡ್ಸೇ ಇರ್ಲಿಲ್ವಲ್ಲ ಹುಡುಗರು. ನಂಗೆ ಒಂದಿತ್ತು, ಒಂದ್ ಒಳ್ಳೆ ಫ್ರೆಂಡ್ ಫ್ರೆಂಡ್ ಇರ್ಬೇಕು, ಫ್ರೆಂಡ್ಸ್ ಗ್ಯಾಂಗ್ ಇರ್ಬೇಕು ಅಂತ. ಸೊ ಅದೆರಡು ಫ್ರೆಂಡು ಸಿಕ್ಕಿದ್ದಾರೆ, ಫ್ರೆಂಡ್ಸ್ ಗ್ಯಾಂಗು ಸಿಕ್ಕಿದೆ, ಎರಡು ಸಚಿನ್ ಇಂದಾನೆ. ಸೊ ಹಂಗೆ ಸಚಿನ್ ಎಲ್ಲ ಎಲ್ಲದಕ್ಕಿಂತ ಫಸ್ಟ್ ಸಚಿನೇ ಇಷ್ಟ. <laughs> ನೆಕ್ಸ್ಟ್ ಕ್ವೆಶನ್, ನಿಮ್ ಲವ್ ಸ್ಟೋರಿ ಹೆಂಗ್ ಸ್ಟಾರ್ಟ್ ಆಯ್ತು? ಇನಿಷಿಯಲಿ ಒನ್ ಸೈಡೆಡ್, ಅದು ಹೇಳಿರ್ಲಿಲ್ಲ ಇವರು. ಫ್ರೆಂಡ್ಶಿಪ್ ಹಾಳಾಗ್ಬಿಟ್ರೆ ಅಂತ ಅದಿರುತ್ತಲ್ಲ, ಈಗ ನಾನ್ ನಾನ್ ಫ್ರೆಂಡ್ ಅಂತ ಅನ್ಕೊಂಡಿದೀನಿ, ಇವ್ರಿಗೆ ನಾನು ಇಷ್ಟ ಆಗಿದ್ದೀನಿ, ಫ್ರೆಂಡ್ಶಿಪ್ ಹಾಳಾಗ್ಬಿಟ್ರೆ ಅಂತ ಹೇಳಿರ್ಲಿಲ್ಲ.
ಹ್ಮ್
ಹೋಗ್ತಾ ಹೋಗ್ತಾ ಹೇಳಿದ್ರು. ಅದು ವೈಬ್ ನನ್ಗೂ ಆತರ ಸ್ವಲ್ಪ ಇತ್ತು, ಇವ್ರಿಗೂ ಆತರ ಇತ್ತು. ಆದ್ರೆ ಅಕ್ಸೆಪ್ಟೆನ್ಸಿ ನನ್ ಕಡೆಯಿಂದ ಬಂದಿರ್ಲಿಲ್ಲ. ಸ್ಟಾರ್ಟಿಂಗ್ ಎಲ್ಲ ಇನಿಷಿಯಲಿ ಲವ್ ಅಂತ ಒಪ್ಕೊಂಡಿರ್ಲಿಲ್ಲ.
ಅದೇ ನನ್ ಮುಂಚೆಯಿಂದಾನು ಇಷ್ಟ ಇತ್ತು. ನಾನು ಸ್ವಲ್ಪ ಟೈಮ್ ತಗೊಂಡು ಹೇಳ್ದೆ, ಅವಳು ಟೈಮ್ ತಗೊಂಡು.
ನೆಕ್ಸ್ಟ್ ನಾನ್ ಸ್ವಲ್ಪ ಟೈಮ್ ತಗೊಂಡ್ ಹೇಳ್ದೆ. ಅದೇ ಫ್ರೆಂಡ್ಶಿಪ್ ನ ಅಲ್ಲಿ ಹಾಳ್ ಮಾಡ್ಕೊಳ್ಳಿಲ್ಲ, ಅದು ಚೆನ್ನಾಗಿತ್ತು.
ಅದೇ ಹೆಂಗ್ ಸ್ಟಾರ್ಟ್ ಆಯ್ತು ಅನ್ನೋದಕ್ಕೆ ಇಲ್ಲಿಗಿಂತ ಅದೇ ಲವ್ ಸ್ಟೋರಿಲಿ ಡೀಟೇಲ್ ಆಗಿ ಹೇಳಿದೀವಿ ಲವ್ ಸ್ಟೋರಿ ಬ್ಲಾಗ್ ಅಲ್ಲಿ, ಆ ಬ್ಲಾಗ್ ನೋಡ್ಬೇಕು ನೀವು.
ಹ್ಮ್ ನಿಮ್ಮ ಮನೆಯಲ್ಲಿ ಜಾತಕ ಹೊಂದಾಣಿಕೆ ಏನಾದ್ರೂ ಸ್ಟ್ರಿಕ್ಟ್ ಇತ್ತಾ? ಆ ಇಬ್ರು ಮನೆಯಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಒಪಿನಿಯನ್ಸ್ ತಗೊಂಡ್ರು.
ಹ್ಮ್ ನಮ್ಮ ಮನೆಯಲ್ಲಿ ಜಾತಕನ ಅಷ್ಟಕ್ಕಷ್ಟು ಏನು ಹಂಡ್ರೆಡ್ ಪರ್ಸೆಂಟ್ ನಂಬ್ಲೇ ಅದು ಇದ್ರೇನೆ ಆಗೋದು ಅಂತೆಲ್ಲ ನಂಬ್ತಾರೆ, ಅಷ್ಟ್ ನಮ್ದು ಅಷ್ಟು ಸ್ಟ್ರಿಕ್ಟ್ ಇರ್ಲಿಲ್ಲ.
ಸಮ್ಟೈಮ್ಸ್ ಸಮ್ ಅಲ್ಲಿ
ಗಗನ ಮೇಲೆ ಸ್ವಲ್ಪ ಆ
ಹಾ ನಮ್ಮ ಮನೇಲಿ ಸ್ವಲ್ಪ ಒಪ್ತಿದ್ರು. ಅಂಡ್ ಇವ್ರ ಮನೇಲೂ ಒಪಿನಿಯನ್ಸ್ ತಗೊಂಡ್ರು, ಪಾಸಿಟಿವ್ ಆಗು ಬಂತು, ನೆಗೆಟಿವ್ ಆಗಿ ಲೈಕ್ ಇವ್ರ ಮನೇಲಿ ತಗೊಂಡ್ರು ಪಾಸಿಟಿವ್ ಆಗೇ ಬಂತು.
ನಾನ್ ಅದೇ ನನ್ ವಿಷಯ ಹೇಳಿದ್ಮೇಲೆ ನಮ್ಮಪ್ಪನ ಹೋಗಿ ವಿಚಾರಿಸಿದ್ರು, ನಮ್ ಕಡೆ ಜಾತಕ ಪಾಸಿಟಿವ್ ಆಗಿ ಬಂತು, ಹೊಂದಾಣಿಕೆ ಆಗುತ್ತೆ ಅಂತ.
ಅಂಡ್ ನಮ್ ಕಡೆನೂ ಪಾಸಿಟಿವ್ ಆಗು ಬಂತು, ನೆಗೆಟಿವ್ ಆಗು ಬಂತು. ಆದ್ರೆ ಆ ಎರಡು ಒಪಿನಿಯನ್ ಸಿಕ್ತು.
ಎರಡು ಒಪಿನಿಯನ್ ಸಿಕ್ತು ನಮ್ಗೆ, ಡಿಫ್ರೆಂಟ್ ಜ್ಯೋತಿಷಿಗಳು ಡಿಫ್ರೆಂಟ್ ತರ ಒಪಿನಿಯನ್ ಕೊಟ್ರು. ಸೊ ನಮ್ಮ ಪೇರೆಂಟ್ಸು ನಮ್ಮ ಇದಕ್ಕೇನು
ಲವ್ಗೆ ಸಪೋರ್ಟ್ ಮಾಡ್ಕೊಂಡು ಚೆನ್ನಾಗಿರ್ತಾರೆ ಅಂತ ಪಾಸಿಟಿವ್ ನ ಜಾಸ್ತಿ ತಗೊಂಡ್ರು.
ಹಾ ಪಾಸಿಟಿವ್ ಬಂದಿರೋ ಇದನ್ನೇ ತಗೊಂಡು ನಮ್ಗೆ ಒಪ್ಪಿಗೆ ಕೊಟ್ರು ನಮ್ ಲವ್ಗೆ.
ತುಂಬಾ ಸ್ಟ್ರಿಕ್ಟ್ ಇರ್ಲಿಲ್ಲ, ಆದ್ರೆ ಚೂ ನೋಡಿದ್ರು, ನೋಡ್ಲೇಬೇಕು ಅಂತ ನೋಡಿದ್ರು, ಪಾಸಿಟಿವ್ ಒಪಿನಿಯನ್ಸ್ ಬಂತು ಜ್ಯೋತಿಷಿ ಕಡೆಯಿಂದ.
ಹ್ಮ್
ನೆಕ್ಸ್ಟ್ ಕ್ವೆಶನ್, ನಿಮ್ಮ ಬ್ಯಾಡ್ ಟೈಮ್ ಅಲ್ಲಿ ನಿಮ್ ಹುಡುಗಿ ಯಾವ ರೀತಿ ಸಪೋರ್ಟ್ ಮಾಡಿದ್ರು? ನಿಮ್ಗೆ ಏನು ಕೆಲ್ಸ ಇಲ್ಲ ಅಂತ ನಿಮ್ ಹುಡುಗಿ ನಿಮ್ನ ಬಿಟ್ಟು ಹೋಗೋ ಚಾನ್ಸಸ್ ಇತ್ತಾ?
ಏನು ಇಲ್ಲ, ನನ್ನ ಹತ್ರ ಝೀರೋ ರುಪೀಸ್ ಇದ್ದಾಗ ಇವಳು ಸಿಕ್ಕಿರೋದು. ನಾನು ಅಪ್ಪ ನೂರು ರೂಪಾಯಿ ಹಾಕಿ ಅಂತ ಫೋನ್ ಮಾಡೋ ಟೈಮಲ್ಲಿ ಇವಳು ನನ್ ನನಗೆ ಸಿಕ್ಕಿರೋದು. ಸೊ ಆಬ್ವಿಯಸ್ಲಿ ಅವಳು ನನ್ನ ಹತ್ರ ಕಾಸು ಇಲ್ಲದೆ ಇರೋಗಿಂದ ಬಂದಿರೋಗ, ಕಾಸು ಇಲ್ದೇ ಇರೋ ಶಿ ಅವಳಿಗೆ ಗೊತ್ತಾಗುತ್ತೆ ಹೆಂಗ್ ಬ್ಯಾಲೆನ್ಸ್ ಮಾಡ್ಬೇಕು ಅಂತ. ಅವಳು ದುಡ್ಡು ನೋಡ್ಕೊಂಡ್ ಬಂದ್ರೆ ಅದು ದುಡ್ಡಿಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡ್ತಾಳೆ. ನನ್ನ ಹತ್ರ ದುಡ್ಡೇ ಇಲ್ದಾಗ ಪರಿಚಯ ಆಗಿದ್ದು ಇವಳು. ಸೊ she knows. ಆಮೇಲೆ ಅವಳು ಅವಳ ಬ್ಯಾಕ್ ಗ್ರೌಂಡು ಅಷ್ಟೇ, ಅವಳು ಏನೋ ತುಂಬಾ ದುಡ್ಡು ನೋಡ್ಕೊಂಡೇ ಬಂದಿರೋದಲ್ಲ. She is also knows, ಎಲ್ಲ ಕಷ್ಟಗಳು ಅವಳಿಗೂ ಗೊತ್ತು. ಸೊ ಹಂಗೆ ಒಂದೇ ಒಂದ್ ಸಿ ಏನೋ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ನಾನು ಬೈಕ್ ತಗೊಂಡೆ, ಎನ್ಫೀಲ್ಡ್ ಬೈಕ್ ತಗೊಂಡೆ. ಎನ್ಫೀಲ್ಡ್ ಬೈಕ್ ತಗೊಂಡೆ, ನನ್ನ ಸ್ವಂತ ಅರ್ನಿಂಗ್ಸ್ ಅಲ್ಲಿ ತಗೊಂಡಿದ್ದೆ ನನ್ನ ಗಾಡಿ. ಗಾಡಿ ತಗೊಂಡ್ಮೇಲೆ ಸ್ವಲ್ಪ ಬ್ಯಾಡ್ ಟೈಮ್ ಇತ್ತು. ಗಾಡಿ ತಗೊಂಡೆ, ಇ ಎಂ ಐ ಹಾಕಿ ತಗೊಂಡಿದ್ದೆ, ಇ ಎಂ ಐ ಬೇರೆ ಕಟ್ಬೇಕಿತ್ತು. ಒಂದ್ ಟೈಮಲ್ಲಿ ನನಗೆ ಪೆಟ್ರೋಲ್ ಹಾಕ್ಸೋಕು ದುಡ್ಡಿಲ್ಲ. ಗಾಡಿ ತಗೊಂಡ್ಮೇಲೆ ಸುತ್ತಬೇಕು, ಸುತ್ತಕ್ಕೆ ಪೆಟ್ರೋಲ್ ಹಾಕ್ಸೋಕು ದುಡ್ಡಿಲ್ಲ. ಒಂದ್ಸಲ ಇವಳನ್ನ ನೂರು ರೂಪಾಯಿ ಕೇಳಿಸ್ಕೊಂಡಿದ್ದೀನಿ, ನೂರು ರೂಪಾಯಿ ಇದ್ರೆ ಕೊಡು ಪೆಟ್ರೋಲ್ ಹಾಕ್ಸ್ಬೇಕು ಅಂತ. ಕೊಟ್ಟಿದ್ದಾಳೆ ಇವಳು. ಆ ತರ ಸಪೋರ್ಟಿವ್ ಆಗಿ, ದುಡ್ಡು ಇಲ್ದರ ಟೈಮಲ್ಲಿ ಸಪೋರ್ಟಿವ್ ಆಗಿದ್ದಾಳೆ. ಕೆಲಸ ಇರ್ಲಿಲ್ಲ ಅಂತ ಏನಿಲ್ಲ, ನಂಗೆ ಕೆಲಸ ಮುಂಚೆಯಿಂದನೂ ಇತ್ತು. ಆಮೇಲೆ ಇಂಜಿನಿಯರಿಂಗ್ ಆದ ತಕ್ಷಣ ಕೆಲಸ ಸಿಕ್ತು. ಸೊ ಹಂಗೆ ಬ್ಯಾಲೆನ್ಸ್ ಮಾಡ್ಕೊ ಬಂದ್ವಿ. She is way more supportive, ತುಂಬಾ ಸಪೋರ್ಟಿವ್ ಆಗಿದ್ಲು.
Thank you. ಹ್ಮ್ ಈ ಕ್ವೆಶನ್,
ಏನು?
ನಿಮ್ಮಿಬ್ರಲ್ಲಿ ಯಾರ್ಗೆ ಕೋಪ ಜಾಸ್ತಿ? ನನಗೆ ಚಿಕ್ಕ ಚಿಕ್ಕದಕ್ಕೆ ಏನಕ್ಕಾರ ಕೋಪ ಬರುತ್ತೆ, ಬೇಗ ಹೋಗುತ್ತೆ. ಇವ್ರಿಗೆ ಕೋಪ ಬಂದ್ರೆ ತುಂಬಾ ಹಾರ್ಶ್ ಆಗಿ ತೋರಿಸ್ತಾರೆ.
ನಂಗೆ ಕೋಪ ಬರುತ್ತಾ?
ನನ್ ಕೋಪ ಹಾರ್ಶ್ ಆಗಿರಲ್ಲ, ಇವ್ರ ಕೋಪ ತುಂಬಾ ಹಾರ್ಶ್ ಆಗಿರುತ್ತೆ. ಬರೋದ್ ಯಾವಾಗ ಒಂದೊಂದ್ಸತಿ ತುಂಬಾ ಎಫೆಕ್ಟಿವ್ ಆಗಿ ಇರುತ್ತೆ. ನಂದ್ ಅವಾಗವಾಗ ಬರ್ತಾ ಇರುತ್ತೆ. ಜಾಸ್ತಿ ಬೇಗ ರೈಸ್ ಆಗ್ತೀನಿ ಅಂದ್ರೆ ನಾನೇ.
ನಂಗೂ ಕೋಪ ಬರುತ್ತೆ. ಅಂದ್ರೆ ಯೂಶಲಿ ಕೋಪ ಬರೋದೇ ಇಲ್ಲ ಏನು ಆತರ ಸಾಚ ಅಂತಲ್ಲ, ಕೋಪ ಬರುತ್ತೆ. ಅವಾಗ ನಾನು ರೇಗ್ ಬಿಟ್ಟಿರ್ತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ರಿಯಲೈಸ್ ಆಗಿ ಸಾರಿನೂ ಕೇಳ್ತೀನಿ, ಪುಸಿನೂ ಹೊಡಿತೀನಿ. ಬ್ಯಾಲೆನ್ಸ್ ಮಾಡ್ಬೇಕು ಹಂಗೆ.
How did both of you convince your family members? ಇದೇ ಒಂದ್ ಫುಲ್ ವ್ಲಾಗ್ ಹಾಕಿದೀವಿ ನಮ್ full family members full family members ನ ಹೇಗ್ ಕನ್ವಿನ್ಸ್ ಮಾಡಿದೀವಿ ಅಂತ ಪ್ಲೀಸ್ ಚೆಕ್ಔಟ್ ಮಾಡಿ.
ಇಪ್ಪತ್ತೈದು ನಿಮಿಷ ಒಂದು separate ವ್ಲಾಗೇ ಇದೆ.
How did the love started between both of you?
So ಏನ್ ಲವ್ ಸ್ಟೋರಿ ವ್ಲಾಗಲ್ಲಿ ಹೇಳಿದ್ವಿ.
ಹೇಳಿದೀವಿ. ಹ್ಮ್ Please mention your date of birth as well. ಇವ್ರು ಬಂದು
ಹಾ, ಒಂದ್ ನಿಮಿಷ ಕೇಳಿ. ನಾನ್ ಲವ್ ಮಾಡ್ಬೇಕಾದ್ರೆ ಫಸ್ಟ್ ನಂಗೆ ಭಯ ಇದ್ದಿದ್ದೆ, ನಾನು ನೈಂಟಿ ನೈನ್ ಕಿಡ್ಡು. ನಮ್ಮ ಬ್ಯಾಚ್ ಅಲ್ಲಿ ಇರೋರೆಲ್ಲ ನೈಂಟಿ ಏಟ್ ಜಾಸ್ತಿ, ಮೆಜಾರಿಟಿ ನೈಂಟಿ ಏಟ್ ಇರುತ್ತೆ ಇದ್ದಿದ್ದು.
ಓ, ನಾನ್ ನೈಂಟಿ ಏಟ್ ಅಂತ ಅನ್ಕೊಂಡ್ಬಿಟ್ಟಿದ್ರು.
ಇವಳು ninety eight ninety nine ninety eight ಆದ್ರೆ ಹೆಂಗ್ ದೊಡ್ಡೋಳ್ನ ಲವ್ ಮಾಡೋದು, ದೇವ್ರೆ ನೈಂಟಿ ನೈನ್ ಆಗಿರ್ಲಿ ಅಂತೆಲ್ಲಾನು ಅನ್ಕೊಂಡಿದೀನಿ. ದೇವ್ರ ಏನೋ ದೇವ್ರೇ ಇವಳ ನೈಂಟಿ ನೈನ್ ಹುಡ್ಸಿರೋದು. ಅದು ಜುಲೈ, ನಾನ್ ಫೆಬ್ರವರಿ. ನಮ್ಮಿಬ್ರಿಗೂ almost five and half months gap ಇದೆ.
ಹ್ಮ್
ನನಗೆ ಅದೇ ಸಮಾಧಾನ. ಅವಾಗ ಇವಳನ್ನ ಪ್ರೀತಿ ಮಾಡಕ್ ಒಂದ್ ಸಮಾಧಾನ, ನನ್ಕಿಂತ ಐದು ತಿಂಗಳು ಚಿಕ್ಕವಳು, ಸದ್ಯ ಮನೇಲಿ ಹೆಂಗು ಹೇಳ್ಕೋಬಹುದು. ದೊಡ್ಡೋಳ್ನ ಲವ್ ಮಾಡಿದೀನಿ, ದೊಡ್ಡೋಳ್ನ ಮದ್ವೆ ಆಗ್ತೀನಿ ಅಂದ್ರೆ ಮನೇಲಿ ಒಪ್ಸೋದ್ ಕಷ್ಟ ಆಗುತ್ತೆ. ಆಬ್ವಿಯಸ್ಲಿ ಪೇರೆಂಟ್ಸ್ ಬೇರೆ ತರ ನೋಡ್ತಾರೆ. ನನಗೆ ಅದೊಂದು ಖುಷಿ, ನನ್ಕಿಂತ ಚಿಕ್ಕೋಳ್ನೆ ಪ್ರೀತಿ ಮದ್ವೆ ಆಗಿದ್ದೀನಿ ಅಂತ.
ಇವ್ರು ಫೆಬ್ರವರಿ ನೈನ್ಟೀನ್ ನೈನ್ಟಿ ನೈನ್, ನಾನ್ July nineteen ninety nine. You both are classmates, it means age ನಿಮ್ಮಿಬ್ರದ್ದು ಸೇಮಾ difference ಇದೆಯಾ?
ಅದೇ ಆನ್ಸರ್. ಇಬ್ರದು ಐದು ತಿಂಗಳು ಇಪ್ಪತ್ತು ದಿನ ಏನೋ ಡಿಫ್ರೆನ್ಸ್ ಅಷ್ಟೇ.
Who proposed first?
ಅಣ್ಣವರೇ ಪ್ರಪೋಸ್ ಮಾಡಿದ್ ಫಸ್ಟ್.
ಆಬ್ವಿಯಸ್ಲಿ ಗಂಡ ಈ ಕಡೆ ಪ್ರಪೋಸ್ ಮಾಡೋದು, ನಾನೇ ಫಸ್ಟ್ ಕೇಳಿದ್ದು.
ನಂಗೆ ಆ ಥಾಟು ಇರ್ಲಿಲ್ಲ, ಇವ್ರು ಪ್ರಪೋಸ್ ಮಾಡೋ ತನಕ ಆ ಥಾಟು ಇರ್ಲಿಲ್ಲ. ಆಮೇಲೆ ಪ್ರಪೋಸ್ ಮಾಡಿದ್ಮೇಲೆ ಇಲ್ಲ ಅಂತ ಅನ್ನಕ್ಕೂ ಒಂದ್ ಮನ್ಸ್ ಬರ್ಲಿಲ್ಲ, ಹೌದು ಅನ್ನಕ್ಕೂ ಮನ್ಸ್ ಬರ್ಲಿಲ್ಲ. ಅದ್ ಸ್ವಲ್ಪ ದಿನ ನ್ಯೂಟ್ರಲ್ ಆಗಿತ್ತು.
ಇಲ್ಲ ಇಲ್ಲ ಅನ್ಬಿಟ್ಟಿದ್ದೀರೆ ಈ ವ್ಲಾಗೇ ಮಾಡ್ತಾ ಇರ್ಲಿಲ್ಲ, ನೀವ್ ಯಾರು ನೋಡ್ತಾ ಇರ್ಲಿಲ್ಲ.
Next question, tell by yourself, where did you people meet, who propose first? ನಾವು ಮೀಟ್ ಮಾಡಿದ್ದು B G S college, B G S P U ಕಾಲೇಜಲ್ಲಿ.
B G S P U college, Kuvempu Nagar, Mysuru. ಅಲ್ಲೇ ನಮ್ಮ ಫಸ್ಟ್ ಮೀಟ್ ಆಗಿದ್ದು.
Who propose first?
first
You S Sachin. How you people tell to your parents? ಹೇಳಿದೀವಿ ಎಲ್ಲ. Who and all help for your love? How much, how was your life that time? Which and problem did you face that time? How you people enjoy that time? ಆ ಟೈಮು ತುಂಬಾ ಎಂಜಾಯ್ ಮಾಡಿದೀವಿ. ಯಾರೆಲ್ಲ ಹೆಲ್ಪ್ ಮಾಡಿದ್ರು ಅಂದ್ರೆ, ಲೈಕ್ ನಾನ್ ಒಂದ್ ಹೇಳಲೇಬೇಕು, ನಮ್ಮ ಅಣ್ಣ ಇದ್ದಾನೆ ದರ್ಶನ್ ಅಂತ. ನಾನು ಆ, ಈ ವಿಷಯ ಗೊತ್ತಾದ್ರೆ ಅಪೋಸ್ ತುಂಬಾ ಅಪೋಸ್ ಮಾಡೋದೇ ಅವನು ಅಂತ ಅನ್ಕೊಂಡಿದ್ದೆ. ನಮ್ಮ ಅಣ್ಣನ.
ಇವಳು ಯಾವಾಗ್ಲೂ ಅಷ್ಟೇ, ನಾವೆಲ್ಲರೂ ಸುತ್ತಾಡ್ಬೇಕಾರೆ ಏ ದರ್ಶನ ನೋಡ್ಬಿಡ್ತಾನೆ ದರ್ಶನ ನೋಡ್ಬಿಡ್ತಾನೆ ಅಂತ ಫುಲ್ ಭಯ ಇತ್ತು ದರ್ಶನ ಬಗ್ಗೆ.
ನಮ್ಮ ಅಣ್ಣ ನೋಡ್ಬಿಡ್ತಾನೆ, ನಮ್ಮ ಅಣ್ಣ ನೋಡ್ಬಿಡ್ತಾನೆ ಅಂತ ಭಯ ಇತ್ತು. ಆ ಈಗ ಅಣ್ ಅಣ್ಣಂದ್ರು ಹೋಗಿ ಅಪ್ಪಂಗೆ ಹೇಳಿದ್ರೆ it will be effective ಅಲ್ವಾ? ಲೈಕ್ ನಮ್ಮ ಅಣ್ಣ ನೋಡಿದ್ರೆ, ನಮ್ಮ ಅಣ್ಣ ಅಪ್ಪಂಗೆ ಹೇಳಿದ್ರೆ, ಇಲ್ಲ ಅವನಿಗೆ ಗೊತ್ತಾದ್ರೆ ಅವ್ನು ಒಪ್ಪಲ್ಲ ಅನ್ನೋದ್ ತುಂಬಾ ಇತ್ತು. ಆದ್ರೆ ಫುಲ್ಲು ಉಲ್ಟಾನೇ ಆಗೋಯ್ತು. ಅವ್ನ್ ಒನ್ ಪರ್ಸೆಂಟು ನನಗೆ ಅಪೋಸ್ ಮಾಡ್ಲಿಲ್ಲ. ಅವನೇ ನನ್ ಕಡೆಯಿಂದ ವಿಷಯ ಗೊತ್ತಾಗ್ಲಿಲ್ಲ ಅವನಿಗೆ, ಅವನಿಗೆ ಮನೆಯವ್ರ ಕಡೆಯಿಂದ ವಿಷಯ ಗೊತ್ತಾಯ್ತು.
ಫುಲ್ ಸಪೋರ್ಟ್ ಮಾಡಿದ್ರು.
ಗೊತ್ತಾದ ತಕ್ಷಣ ಅವನೇ ಫೋನ್ ಮಾಡಿ, ನೀನ್ ಅವನ್ನೇ ಇಷ್ಟಪಟ್ಟಿದ್ಯಾ, ನೀನ್ ಅವನ್ನೇ ಮದ್ವೆ ಆಗ್ಬೇಕು, ನಾನ್ ನಿನ್ಗೆ ಫುಲ್ ಸಪೋರ್ಟ್ ಮಾಡ್ತೀನಿ ಅಂತ ಅವ್ನ್ ನಂಗೆ ಹೇಳಿ ಸಪೋರ್ಟ್ ಮಾಡ್ದ.
ನನಗೆ ಇವ್ ಹಂಗ ಹೇಳಿದ್ಮೇಲೆ ನನಗೆ ಶಾಕು. ಇವಳು ಮುಂಚೆಯಿಂದನೂ ಅಣ್ಣ ಸಪೋರ್ಟ್ ಮಾಡಲ್ವೇನೋ ಅಂತ ಹೇಳ್ಕೊಂಡ್ ಬಂದಿದ್ದು. ಅವ್ರು ಸಪೋರ್ಟ್ ಮಾಡೋದ್ರೆ ನನಗೂ ಫುಲ್ ಖುಷಿ ಆಯ್ತು, ಫುಲ್ ಶಾಕು ಆಯ್ತು, ಒಳ್ಳೆ ಸಪೋರ್ಟ್ ಸಿಗ್ತಾ ಇದಿಲ್ಲ ಅಂತ.
ಇದೊಂದ್ ಶಾಕಿಂಗ್. ಇನ್ನಿಬ್ರು ಬ್ರದರ್ಸ್ ಇದ್ದಾರೆ, ಶರು, ಅರ್ಜು, ಅವರೆಲ್ಲ ಲೈಕ್ ಹೇಳ್ದಾಗ ಗೊತ್ತಾದಾಗ ಅವರಿಬ್ರಿಗೂ ಸ್ವಲ್ಪ ಗೊತ್ತಿದೆ ಅನ್ನೋ ತರ ಇತ್ತು. ಇಬ್ರು ಯಾರು ಹೇಳಿರ್ಲಿಲ್ಲ ನನಗಿಬ್ರುವೆ. ಆ ಗೊತ್ತಾದ್ಮೇಲೆ ಲೈಕ್ ಪಾಸಿಟಿವ್ ಆಗಿ ನಮ್ಗ್ ಗೊತ್ತಿತ್ತು, ಇವ್ಳ್ ನೀನ್ ಅದೇ ಮಾಡೋದು, ಅವ್ರನ್ನೇ ಇಷ್ಟಪಟ್ಟಿದ್ಯಾ ಅಂತ ಗೊತ್ತಿತ್ತು ಅಂತ ಪಾಸಿಟಿವ್ ಆಗಿ ತಗೊಂಡೋದ್ರು.
ಇವ್ರ ಬ್ರದರ್ಸ್, ಕಸಿನ್ ಬ್ರದರ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನಂಗೆ ಅದ್ರ ಬಗ್ಗೆ ತುಂಬಾ ಖುಷಿ ಇದೆ. ಆಮೇಲೆ ನನ್ನ ಕಡೆ ಕಸಿನ್ಸು, ನನ್ನ ಬ್ರದರ್ಸು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ನನ್ನ ಫ್ರೆಂಡ್ಸು, ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಆ ಟೈಮ್ ತುಂಬಾ ಮಜಾ ಮಾಡಿದೀವಿ. ರೋಲರ್ ಕೋಸ್ಟರ್ ತರ ಇತ್ತು. ಆ, ಒಂದ್ ಕಡೆ ಅಕ್ಸೆಪ್ಟೆನ್ಸಿ ಇತ್ತು, ಒಂದ್ ಕಡೆ ಅಕ್ಸೆಪ್ಟೆನ್ಸಿ ಇರ್ಲಿಲ್ಲ. ಹತ್ತಿದೀವಿ, ಕಷ್ಟಗಳು ಇತ್ತು. ಏನ್ ಖುಷಿಯಾಗಿ ಎಲ್ಲಾರ್ನು ಒಪ್ಸಿ ಬಂದ್ಬಿಡ್ಲಿಲ್ಲ ಜೈ ಅಂತ. ಕಷ್ಟಗಳು ಇತ್ತು. ಆ ಡೇಸ್ ಫೇಸ್ ಮಾಡಿದೀವಿ. ನಾನೇನೋ ಫೋನ್ ಮಾಡಿ ಇವ್ನ್ಗೆ ಹೇಳೋದು, ಇವ್ನೆಲ್ಲೋ ಇರ್ತಾನೆ, ಇವ್ನ್ ಅಪ್ಸೆಟ್ ಆಗೋದು, ಆತರ ಎಲ್ಲಾ ಇತ್ತು.
<laughs> ಹೌದು.
ಲೈಕ್ ಒಬ್ಬೊಬ್ರು ಸಪೋರ್ಟ್ ಮಾಡ್ಲಿಲ್ಲ, ಒಬ್ಬೊಬ್ರು ಸಪೋರ್ಟ್ ಮಾಡಿದ್ರು. ಎಲ್ಲ ಖುಷಿ ಆಯ್ತು. ಕೊನೆಗೆ ಮದ್ವೆ ಆಯ್ತು, ಅದೇ ಖುಷಿ.